ಹೋಗವ ಕಾವೇರಿ, ಹೋಗಿ ನಿಮ್ಮ ಅತ್ತಿಗೆ ಹತ್ರ ಇಡೋಗು. ನೋಡವ ಕಾವ್ಯ, ಸೇರ್ನ ಬಲ್ಗಾಲಲ್ಲಿ ಒದ್ಬಿಟ್ಟು ಬಾರವ ಒಳಗೆ. ಮನೆಗೆ ಎಲ್ಲ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡ್ ಬಾರವ. <laughs> ಸರಿ ಅಜ್ಜಿ, ಆಯ್ತು. <laughs> ಚೆನ್ನಾಗೊದ್ದೆ ಕಣವ. ಅಕ್ಕಿ ನೋಡು, ಮನೆ ತುಂಬಾ ಹೆಂಗ್ ಚೆಲ್ಲೈತೆ. ಹಿಂಗ್ ಚೆಲ್ಲಿದ್ರೆ ಮನೆ ಚೆನ್ನಾಗಿ ಏಳ್ಗೆ ಆಗ್ತದ ಕಣವ. <laughs> ಕಾವೇರಿ ಹೋಗವ, ಆರತಿ ಮಾಡೋಗು. ಅಜ್ಜಿ ಒಂದ್ ಹಾಡು ಹೇಳಿ ಅಜ್ಜಿ, ನನಗೆ ಹಾಡೆಲ್ಲ ಹೇಳೋದಕ್ಕೆ ಬರೋದಿಲ್ಲ. ಹ್ಞೂ ಇರವ. ಬಾರಮ್ಮ ಬಡವರ ಮನೆಗೆ ಬಾರಮ್ಮ, ಲಕ್ಷ್ಮೀ ಮಹಾಲಕ್ಷ್ಮಿ ಲಕ್ಷ್ಮೀ ಮಹಾಲಕ್ಷ್ಮಿ. <laughs> ನನಗೂ ಮರ್ತೋಗ್ಬಿಟ್ಟೈತೆ ಕಣವ, ಅವಾಗೆಲ್ಲ ಹೇಳ್ತಾ ಇದ್ದೆ, ಆ, ಇವಾಗ ಮರ್ತೋಗ್ಬಿಟ್ಟೈತೆ. ಇರ್ಲಿ ತಗ, ಬಾರವ ಕಾವ್ಯ ಒಳಗೆ ಬಲಗಾಲಿಟ್ಟು ಬಾರವ. ಸರಿ ಅಜ್ಜಿ.
ಸರಿ ಕಾವೇರಿ, ನಾನು ಹೋಗಿ ಬಟ್ಟೆ ಬದಲಾಯಿಸ್ಕೊಂಡ್ ಬರ್ತೀನಿ. ಒಂದು ಸ್ವಲ್ಪ ಕಾಫಿ ಗಿಡಮ್ಮ.
ಸರಿ ಅಣ್ಣ, ಆಯ್ತು, ನೀನು ಹೋಗಿ ಬಟ್ಟೆ ಬದಲಾಯಿಸ್ಕೊಂಬ, ನಾನು ಕಾಫಿಗೆ ಇಡ್ತೀನಿ. ಅದಕ್ಕೆ ಬನ್ನಿ, ಅದಕ್ಕೆ ನಾನು ನಿಮಗೆ ಬಟ್ಟೆ ಕೊಡ್ತೀನಿ. ಆ, ಅಮ್ಮಂದು ಸೀರೆ ಇದೆ, ಕೊಡ್ತೀನಿ ಬನ್ನಿ. ಸರಿ ಕಾವೇರಿ. ಹುಡುಗಿ ಬಹಳ ಚೆನ್ನಾಗೈತಪ್ಪ. ನಮ್ಮ ರಾಮುಗೆ ಒಳ್ಳೆ ಜೋಡಿ. ಇವತ್ತಿಂದ ಈ ಮನೆಗೊಂದು ಕಳೆ ಬರುತ್ತೆ. ನಮ್ಮ ರಾಮು ಜೀವನದಲ್ಲಿ ದೇವರು ಈಗ ಕಣ್ಬಿಟ್ಟವನೆ. ಇನ್ಮೇಲೆ ಎಲ್ಲ ಒಳ್ಳೇದಾದ್ರೆ ಸಾಕಪ್ಪ. ಅದಕ್ಕೆ ನನಗಂತೂ ಬಹಳ ಖುಷಿ ಆಗ್ತಿದೆ. ಅದಕ್ಕೆ ನಿಜವಾಗ್ಲೂ ನನ್ನ ನನ್ನೊಂದು ಪ್ರಶ್ನೆ ಕೇಳ. ಏನ್ ಕಾವೇರಿ ಅದು? ಅದಕ್ಕೆ ನಿಜವಾಗ್ಲೂ ನಿಮಗೆ ನಮ್ಮ ಅಣ್ಣ ಇಷ್ಟನಾ? ಅಲ್ಲ, ನಿಜವಾಗ್ಲೂ ನೀವು ಮನ್ಸರೇ ಹೇಳಿ. ಯಾಕೆಂದ್ರೆ ನಿಮಗೆ ಇವಾಗ ನಮ್ಮ ಪರಿಸ್ಥಿತಿ ಏನು ಅಂತ ಅರ್ಥ ಆಗ್ತಿದೆ ಅನ್ಕೊಂಡಿದ್ದೀನಿ. ನಮ್ಮ ಈ ಚಿಕ್ಕ ಮನೆ, ಬಡತನ, ನಮ್ದು ಆಸ್ತಿ ಅಂತ ಈ ಮನೆ ಬಿಟ್ರೆ ಅರ್ಧ ಎಕರೆ ಜಮೀನಿದೆ, ಅದು ಬಿಟ್ರೆ ಬೇರೆ ಏನೂ ಇಲ್ಲ. ಒಂದು ಒಡವೆ ಆಗಿರ್ಬೋದು, ಆ, ಬೇರೆ ಏನಾದರೂ ಆಸ್ತಿ ಆಗಿರ್ಬೋದು, ನಮ್ಮ ಹತ್ರ ಆ ಥರ ಏನೂ ಇಲ್ಲ. ಅದಕ್ಕೆ ನಾವು ಕೂಲಿ ಮಾಡ್ಕೊಂಡು ತಿನ್ನೋರು. ನಮ್ಮಣ್ಣ ಇನ್ನೊಬ್ರ ಹತ್ರ ಕೆಲ್ಸಕ್ಕೆ ಹೋಗ್ತಾನೆ, ಆಮೇಲೆ ಜಾಸ್ತಿ ಓದಿಲ್ಲ ಕೂಡ. ನಮ್ಮನೇಲಿ ಇರೋದು ನಾನು ನಮ್ಮಣ್ಣ ಇಬ್ರೇನೆ, ಅಪ್ಪ ಅಮ್ಮ ಇಬ್ರು ಇಲ್ಲ, ಸಂಬಂಧಿಕರಂತೂ ಇದ್ರೂ ಇಲ್ಲ. ಹೀಗಿರುವಾಗ ನಮ್ಮಣ್ಣ ನಿಮ್ಗೆ ಇಷ್ಟನಾ? ಕಾವೇರಿ, ಏನೆಲ್ಲ ಆಯ್ತು ಅಂತ ನಿನ್ಗೆ ಗೊತ್ತು. ಮದ್ವೆ ಚೌಟ್ರಿಲಿ ಆ, ಎಲ್ಲಾನು ಹೇಳಿದ್ಮೇಲೆ ಅಲ್ವಾ ನಾನು ಒಪ್ಕೊಂಡಿದ್ದು. ಬಡತನ ಇರ್ಲಿ ಶ್ರೀಮಂತಿಕೆ ಇರ್ಲಿ, ಎರಡರಲ್ಲೂ ಹೇಗ್ ಜೀವನ ಮಾಡ್ಬೇಕು ಅಂತ ನಮ್ಮಮ್ಮ ನನಗೆ ಕಲ್ಸಿದ್ದಾರೆ. ಪ್ರೀತಿ ಮಮತೆ ತುಂಬಿರೋ ಜಾಗದಲ್ಲಿ ದುಡ್ಡು ಅಂತಸ್ತು ಅಂತ ಬರುತ್ತಾ? ನೀನು ನನ್ನ ಬಗ್ಗೆ ಆ ರೀತಿಯೆಲ್ಲ ಯೋಚನೆನೇ ಮಾಡಕ್ ಹೋಗ್ಬೇಡ. ನಾನು ಮನ್ಸಾರೆ ಇಷ್ಟಪಟ್ಟು ನಿಮ್ಮ ಅಣ್ಣನ ಮದುವೆ ಮಾಡ್ಕೊಂಡಿದ್ದೀನಿ. ಅವರು ನಮ್ಮ ಮನೆಗೆ ಬಂದ್ರಲ್ಲ, ಅವತ್ತಿನ ದಿನನೇ ನನಗೆ ನಿಮ್ಮಣ್ಣ ತುಂಬ ಇಷ್ಟ ಆದ್ರು, ನಮ್ಮ ಮನೆಯವ್ರಿಗೂ ಅಷ್ಟೇನೆ. ಆದರೆ ಚಿಕ್ಕ ಕನ್ಫ್ಯೂಷನ್ ಆಯ್ತು, ನಿಮ್ಮ ಅಣ್ಣನ ಮದ್ವೆ ಗಂಡ ಅಂತ ಅನ್ಕೊಂಡ್ಬಿಟ್ವಿ. ಆದ್ರೂ ನಿಮ್ಮ ಅಣ್ಣನೇ ಮದ್ವೆ ಆದೆ ನೋಡು. <laughs> ಹೌದು, ಅದಕ್ಕೆ ನಾನು ನಮ್ಮ ಅಣ್ಣಂಗೆ ಹೇಳ್ಬಿಟ್ಟಿದ್ದೆ, ಇನ್ ಮದ್ವೆ ಆಗೋವರೆಗೂ ಅಣ್ಣ ನಾನಂತೂ ಮದ್ವೆ ಮಾಡ್ಕೊಳ್ಳೋದಿಲ್ಲ ಅಂತ. ಯಾಕೆಂದ್ರೆ ಅದಕ್ಕೆ ನಾನ್ ಮದ್ವೆಗೆ ಹೊಟ್ಟೋಗ್ಬಿಟ್ರೆ ನಮ್ಮ ಅಣ್ಣನ ಯಾರು ನೋಡ್ಕೋತಾರೆ? ಅದಕ್ಕೆ ನಮ್ಮ ಅಣ್ಣಂಗೆ ನಾನಂದ್ರೆ ಪ್ರಾಣ, ನನ್ನ ಬಿಟ್ರೆ ಅವನು ಬೇರೆ ಪ್ರಪಂಚನೇ ಗೊತ್ತಿಲ್ಲ. ಅವನು ಏನೇ ಮಾಡಿದ್ರು ನನಗೋಸ್ಕರನೇ. ಅವನು ಸದ್ಯಕ್ಕೆ ಮದ್ವೆನೇ ಬೇಡ ಅಂತ ಹೇಳ್ತಾ ಇದ್ದ. ನಾನೇ ಬಲವಂತ ಮಾಡಿ ಅವನ ಹತ್ರ ಪ್ರಾಮಿಸ್ ಹಾಕ್ಸ್ಕೊಂಡಿದ್ದೆ, ಇಲ್ಲ ನೀನ್ ನನಗೆ ನಮ್ಮ ಮುಂಚೆ ಮದ್ವೆ ಆದ್ರೇನೆ ನಾನ್ ಮದ್ವೆ ಆಗೋದು ಅಂತ. ನಮ್ಮಣ್ಣ ಕೂಡ ಬಲವಂತದಿಂದ ಒಪ್ಕೊಂಡಿದ್ದ. ನಮ್ಮಣ್ಣ ಏನಾದ್ರೂ ಚಿಕ್ಕ ಪುಟ್ಟ ಬೇಜಾರ್ ಮಾಡಿದ್ರೆ, ತಪ್ಪುಗಳನ್ನ ಮಾಡಿದ್ರೆ ದಯವಿಟ್ಟು ಬೇಜಾರ್ ಮಾಡ್ಕೋಬಿಡಿ. <laughs> ಇಲ್ಲ ಕಾವೇರಿ, ಆ ರೀತಿ ಏನು ಬೇಜಾರ್ ಮಾಡ್ಕೊಳ್ಳಲ್ಲ. ಅದು ಅದಕ್ಕೆ ಯಾಕಂದ್ರೆ ನಮ್ಮ ಅಣ್ಣನೂ ಕುಮಾರಣ್ಣನು ತುಂಬಾ ಕ್ಲೋಸ್ ಫ್ರೆಂಡ್ಸ್. ಆ ಕುಮಾರಣ್ಣಗೆ ಹಿಂಗಾಯ್ತಲ್ಲ ಅಂತ ನಮ್ಮಣ್ಣ ತುಂಬಾ ಬೇಜಾರ್ ಮಾಡ್ಕೊಂಡಿರ್ತಾನೆ. ಆ ಬೇಜಾರಲ್ಲಿ ಆ, ಏನಾದ್ರೂ ನಿಮ್ಮನ್ನ ಸರಿಯಾಗಿ ಮಾತಾಡ್ಸಿಲ್ಲ ಅಂದ್ರೆ ಆ, ಮತ್ತೆ ಏನಾದ್ರೂ ಬೇಜಾರಿದ್ರೆ ನೀವು ಅರ್ಥ ಮಾಡ್ಕೊಳ್ತೀರಾ ಅನ್ಕೊಂಡಿದೀನಿ. ಹಾ ಕಾವೇರಿ, ಖಂಡಿತವಾಗ್ಲು ನಾವೆಲ್ಲ ನಿಮ್ಮ ಅಣ್ಣನ ಇಷ್ಟಪಟ್ಟಿದ್ವಿ. ಆದರೆ ನಿಮ್ಮ ಅಣ್ಣಂಗೆ ಇದೆಲ್ಲ ಗೊತ್ತಿಲ್ಲ ಅಲ್ವಾ? ಅವರು ನನ್ನನ್ನು ಅವ್ರ ಫ್ರೆಂಡ್ ಮದುವೆ ಆಗೋ ಹುಡುಗಿ ಅಂತಾನೆ ಅನ್ಕೊಂಡಿದ್ರು ಮದುವೆ ಚೌಟ್ರಿಗೆ ಬರೋವರೆಗೂ. ಅಲ್ಲೇ ಅಲ್ವಾ ಗೊತ್ತಾಗಿದ್ದು. ಹಾಗಾಗಿ ನಾನಿನ್ನೂ ಅವ್ರ ಮನಸ್ಸಲ್ಲಿಲ್ಲ. ನಾನು ನನ್ನ ಕೈಲಾದ ಪ್ರಯತ್ನನ ನಾನು ಮಾಡ್ತೀನಿ ನಿಮ್ಮ ಅಣ್ಣನ ಮನಸ್ಸಲ್ಲಿ ಸೇರೋದಕ್ಕೆ. ನೀನು ನನಗೆ ಸಹಾಯ ಮಾಡ್ತೀಯ ತಾನೆ? ಅಯ್ಯೋ ಅದಕ್ಕೆ ಖಂಡಿತವಾಗ್ಲು ನಾನು ನಿಮ್ಗೆ ಸಹಾಯ ಮಾಡ್ದಂಗಿರ್ತೀನ. ನಿಮ್ಮನೆ ಕಡೆ ಎಷ್ಟು ಅನುಕೂಲವಾಗಿದ್ದೀರಾ, ನಿಮ್ಮ ಮನೆಯವ್ರನ್ನ ನೋಡಿದ್ರೆ ಗೊತ್ತಾಗುತ್ತೆ. ಅಂಥದ್ರಲ್ಲಿ ನೀವು ನಮ್ಮನೆಗೆ ಬಂದಿದ್ದೀರಾ, ನಾವು ನಿಮ್ಮನ್ನ ರಾಣಿ ಥರ ನೋಡ್ಕೊಬೇಕು. ಆದ್ರೆ ಏನ್ ಮಾಡೋದು, ನಮಗೆ ಅಷ್ಟು ಅನುಕೂಲ ಇಲ್ಲ ಅದಕ್ಕೆ. ಆದ್ರೂ ನಮ್ಮ ಈ ಪುಟ್ಟ ಮನೇಲಿ ನೀವೇ ರಾಣಿ. <laughs> ತುಂಬಾ ಚೆನ್ನಾಗಿ ಮಾತಾಡ್ತೀಯ ನೀನು. ನೀವು ಅಷ್ಟೇ ಅದಕ್ಕೆ, ನನಗಂತೂ ನೀವು ತುಂಬಾ ಇಷ್ಟ ಆಗ್ಬಿಟ್ರಿ.
ಆ, ಅಮ್ಮ ಕಾವೇರಿ, ನಾನು ಸ್ವಲ್ಪ ಕುಮಾರನ್ ಮನೆ ಹತ್ರ ಹೋಗ್ಬಿಟ್ಟು ಬರ್ತೀನಿ. ಆ ಪಾಪ ಅವನ ಪರಿಸ್ಥಿತಿ ಹೇಗಿದೆಯೋ ಏನೋ.
ಏ ಏನಪ್ಪ ರಾಮು, ಇವಾಗ ತಾನೇ ಮದುವೆ ಮಾಡ್ಕೊಂಡ್ ಬಂದಿದ್ಯಾ? ಹಂಗೆಲ್ಲ ಆಚೆಗೆ ಹೋಗ್ಬಾರ್ದು ಕಣಪ್ಪ ಮದ್ವೆ ಹೊಸದ್ರಲ್ಲಿ. ಎಲ್ಲೂ ಹೋಗ್ಬೇಡ, ಮನೇಲೇ ಇರು. ಹೌದಣ್ಣ, ಇಲ್ಲೇ ಇರು.
ಕಾವೇರಿ, ನಿಂಗೆ ಗೊತ್ತೇ ಇದೆ ಏನೆಲ್ಲ ಆಯ್ತು ಅಂತ. ಗೊತ್ತಿದ್ದು ಗೊತ್ತಿದ್ದು ಹೇಳ್ತಿದ್ಯಲ್ಲಮ್ಮ. ಪಾಪ ಅವನ್ ಮದ್ವೆ ನಿಂತೋಗಿ ಇವಾಗ ನನ್ನ ಮದ್ವೆ ಆಗೋಗಿದೆ. ಅವ್ನು ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾನೆ, ಮತ್ತೆ ಅವ್ರ ಅಮ್ಮ ಎಷ್ಟು ಬೇಜಾರು ಮಾಡ್ಕೊಂಡಿರ್ತಾರೆ. ನಾನು ಹೋಗಿ ನೋಡ್ಲಿಲ್ಲ ಅಂತ ಅಂದ್ರೆ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಳ್ಳೋವೇನಮ್ಮ. ನಾನು ಹೋಗ್ಬಿಟ್ಟು ಬರ್ತೀನಿ ಇರು ಒಂದು ಹತ್ತು ನಿಮಿಷ.
ಹಾ ಸರಿ ಅಣ್ಣ, ಬೇಗ ಬಂದ್ಬಿಡು. ಉಕಣಪ್ಪ ರಾಮು, ಮದ್ವೆಯಾಗಿ ಬಂದಿದ್ದೀರಾ, ಮದ್ವೆಲಂತೂ ಏನು ಶಾಸ್ತ್ರಗಳಾಗಿಲ್ಲ. ಮನೇಲಾದ್ರೂ ಕೆಲವು ಶಾಸ್ತ್ರಗಳು ಮಾಡೋಣ. ಗಂಡು ಹೆಣ್ಣು ಇಬ್ರು ಕೂರಿಸ್ಬಿಟ್ಟು ಮಡ್ಲಕ್ಕಿ ಶಾಸ್ತ್ರ ಮಾಡ್ಬೇಕಲ್ಲ. ಒಂದ್ ಐದು ಮನೆಗೆ ಹೋಗ್ಬಿಟ್ಟು ಮಡ್ಲಕ್ಕಿ ಇಸ್ಕೊ ಬರ್ರಿ.
ಆ ಐದು ಮನೆಗ?
ಊನಪ್ಪ, ಶಾಸ್ತ್ರಗಳು ಮಾಡ್ಬೇಕು, ಹಂಗೆಲ್ಲ ಬಿಡಬಾರ್ದು. ಹಳೆ ಕಾಲ ಶಾಸ್ತ್ರ ಅಂತ ಹಂಗ್ ಬಿಡಕ್ಕಾಗ್ತದ? ಇವೆಲ್ಲ ಕಲ್ತ್ಕೊಂಡ್ರಲ್ವಾ, ನೋಡ್ಕೊಂಡ್ರಲ್ವಾ, ನಾಳೆ ದಿನ ನಿಮ್ ತಂಗಿ ಮದ್ವೆ ಆದಾಗ್ಲೂ ನಿಮ್ಗೆಲ್ಲ ಮಾಡಕ್ಕಾಗದು.
ಆ, ಅದು ಆ, ಸ- ಸರಿ ಅಜ್ಜಿ, ಆಯ್ತು, ಬರ್ತೀನಿ ಬೇಗ.
ಹಾ ಊನಪ್ಪ, ಆಯ್ತು, ಬೇಗ ಬಂದ್ಬಿಡು. ನಾನು ಹೋಗಿ ಒಂದ್ ಐದು ಮನೆಗೆ ಮಡ್ಲಕ್ಕಿ ರೆಡಿ ಮಾಡ್ಕೊಳ್ರಿ ಅಂತ ಹೇಳ್ಬಿಟ್ಟು ಬರ್ತೀನಿ.
ಆ, ಸರಿ ಅಜ್ಜಿ, ಆಯ್ತು.
ಅವ ಕಾವೇರಿ, ನಾನು ಹೋಗಿ ಒಂದ್ ಐದು ಜನ ಮುತ್ತೈದಿರಿಗೆ ಕರ್ಬಿಟ್ಟು ಬರ್ತೀನಿ ಕಣವ. ನೀನು ಇಲ್ಲಿ ರೆಡಿ ಮಾಡ್ಕ. ಆರತಿ ತಟ್ಟೆ ಮತ್ತೆ ಹಣ್ಣುಗಳು, ಹೂವು ಎಲ್ಲ ಇದಾವಲ್ಲ? ಹ್ಞೂ ಅಜ್ಜಿ, ಇದೆ ಇದೆ. ಏನಾದ್ರೂ ಬೇಕಾದ್ರೆ ಹೇಳವ. ಹೆಂಗೋ ಆಚೆ ಹೋಗ್ತಿದ್ದೀನಲ್ಲ, ತಗ ಬಂದ್ಬಿಡ್ತೀನಿ. ಅಜ್ಜಿ, ಅದು ದೀಪದ ಎಣ್ಣೆ ಮತ್ತೆ ಗಂಧದ ಕಡ್ಡಿ, ಕರ್ಪೂರ, ಮತ್ತೆ ಎಲೆ ಅಡಿಕೆ ಬಾಳೆಹಣ್ಣು ಬೇಕು ಅಜ್ಜಿ, ಬಂದಿರೋರಿಗೆ ಕೊಡೋದಕ್ಕೆ. ಎಲೆ ಅಡಿಕೆ ಬಾಳೆಹಣ್ಣು, ದೀಪ, ದೀಪದ ಎಣ್ಣೆ ಮತ್ತೆ ಗಂಧದ ಕಡ್ಡಿನಾ? ಹ್ಞೂ ಆಯ್ತು ಬಿಡು, ತಗೊಬತ್ತೀನಿ. ಬೇರೆ ಏನಾದ್ರು ಬೇಕೇನವ? ಇಲ್ಲ ಅಜ್ಜಿ, ಸಾಕು ಅಷ್ಟೇ. ಅಷ್ಟೇ ಕುಂಕುಮ ಎಲ್ಲ ಐತಾನೆ? ಹ್ಞೂ ಅಜ್ಜಿ, ಅಷ್ಟೇ ಕುಂಕುಮ ಎಲ್ಲ ಇದೆ. ಹ್ಞೂ ಆಯ್ತು, ಅಷ್ಟು ರೆಡಿ ಮಾಡ್ಕೋ, ಎಲ್ಲ ಜೋಡ್ಸ್ಕೊ. ಬರ್ತೀನಿ ನಾನು ಹೋಗಿ. ಸರಿ ಅಜ್ಜಿ, ಆಯ್ತು. ಅದಕ್ಕೆ ಬನ್ನಿ, ಅದಕ್ಕೆ ನೀವು ಕುತ್ಕೊ ಬನ್ನಿ ಇಲ್ಲಿ, ನಾನೆಲ್ಲ ರೆಡಿ ಮಾಡ್ತೀನಿ, ನೀವು ಆರಾಮಾಗಿ ಕುತ್ಕೊಳ್ಳಿ. ಇಲ್ಲ ಕಾವೇರಿ, ಇಬ್ಬರು ಸೇರ್ಕೊಂಡು ರೆಡಿ ಮಾಡೋಣ ಬಾ. ಅಯ್ಯೋ ಅದಕ್ಕೆ ನೀವಿನ್ನೂ ಇವತ್ತು ಬಂದಿದ್ದೀರಾ, ಯಾವ್ಯಾವ್ದು ಎಲ್ಲೆಲ್ಲಿದೆ ಅಂತ ನಿಮ್ಗೆ ಗೊತ್ತಿರುತ್ತೆ. ನಾನು ರೆಡಿ ಮಾಡ್ತೀನಿ, ನೀವು ಬೇರೆ ಸುಸ್ತಾಗಿರ್ತೀರಾ ಪಾಪ. ನೀವು ಕುತ್ಕೊಳ್ಳಿ, ನಾನೆಲ್ಲ ಎಷ್ಟೊತ್ತು ಹತ್ತು ನಿಮಿಷಕ್ಕೆ ರೆಡಿ ಮಾಡ್ಬಿಡ್ತೀನಿ. ಕಾವೇರಿ, ಈ ಮಡ್ಲಕ್ಕಿ ಶಾಸ್ತ್ರ ಅಂದ್ರೇನು? ಅದು ಅದಕ್ಕೆ ನಾನು ನೋಡಿದ್ದೀನಿ, ಮದ್ವೆ ಹೊಸದ್ರಲ್ಲಿ ಗಂಡು ಹೆಣ್ಣು ಮನೆಗೆ ಬಂದಾಗ ಒಂದ್ ಐದು ಜನ ಮುತ್ತೈದೆಯರಿಂದ ಮಡ್ಲಕ್ಕಿ ತಗೋಬೇಕಂತೆ. ಐದು ಜನ ಮನೆಗೆ ಹೋಗಿ ಗಂಡು ಹೆಣ್ಣು ಇಬ್ರು ಅಲ್ಲಿ ಮಡ್ಲಕ್ಕಿ ತುಂಬಿಸ್ತಾರೆ, ಮಡ್ಲಕ್ಕಿ ತುಂಬಿಸ್ಕೊಂಡು ಬರೋದು. ಓ ಹೌದಾ? ಹೌದು ಅದಕ್ಕೆ ಒಂಥರ ಚೆನ್ನಾಗಿರುತ್ತೆ, ಬನ್ನಿ. ಆ ಸರಿ ಕಾವೇರಿ, ಅದು ನಿಮ್ಮಣ್ಣ ನನ್ನನ್ನ ಮಾತಾಡಿಸ್ಲೇ ಇಲ್ವಲ್ಲ? ಹಾ ಅದಕ್ಕೆ ಅದೇ ಅವ್ನು ತುಂಬಾ ಬೇಜಾರು ಮಾಡ್ಕೊಂಡಿದ್ದಾನೆ, ಅವ್ನ ಫ್ರೆಂಡಿಗೆ ಹಂಗಾಯ್ತಲ್ಲ ಅಂತ. ಏನಾಗಲ್ಲ, ಸರಿ ಹೋಗ್ತಾನೆ. ಅದು ಅಲ್ಲದೆ ಅವನು ಜಾಸ್ತಿ ಹೆಣ್ಮಕ್ಳನ್ನ ಜಾಸ್ತಿ ಮಾತಾಡ್ಸೋದಿಲ್ಲ, ಸಂಕೋಚ ಜಾಸ್ತಿ. ಅವನು ತುಂಬಾ ಕ್ಲೋಸ್ ಆಗಿರೋದು ಅಂದ್ರೆ ನನ್ನ ಒಬ್ಳತ್ರನೇ. ನೀವು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಂಬೇಡಿ, ಸರಿ ಹೋಗ್ತಾನೆ ಅವನು. ಬನ್ನಿ.
ಹಾಂ ಫ್ರೆಂಡ್ಸ್, ನಾವು ಹಾಕ್ತಿರೋಂಥ ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಮತ್ತು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ಹಳೆ ವೀಡಿಯೋಸ್ನ ನೋಡಿಲ್ಲ ಅವ್ರಿಗೆಲ್ಲ ಹೆಲ್ಪ್ ಆಗಲಿ ಅಂತ ನಾನು ಹಳೆ ವೀಡಿಯೋನ ಸ್ವಲ್ಪ ಲೆಂತಿಯಾಗಿ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ, ನಮ್ಮ ಸ್ಟೋರಿ ಹೊಸಬ್ರಿಗೆ ಅರ್ಥ ಆಗಲಿ ಅಂತ. ಇವತ್ತು ಟೆಕ್ನಿಕಲ್ ಇಶ್ಯೂ ಸಾಲ್ವ್ ಆಗುತ್ತೆ ಅಂತ ಮೆಸೇಜ್ ಹಾಕಿದ್ದಾರೆ, ನೋಡೋಣ. ಸಾಲ್ವ್ ಆದರೆ ನಾಳೆಯಿಂದ ನನ್ನ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಅಲ್ಲ ಕಣೋ ಕುಮಾರ, ನೀನ್ ಇಂಥ ಕೆಲಸ ಏನೋ ಮಾಡೋದು? ಅಲ್ಲ, ಅವರು ಚೌಟ್ರಿನಲ್ಲಿ ಅಷ್ಟೊಂದು ಅವಮಾನ ಮಾಡಿದ್ಮೇಲೆ ಎದ್ದು ಬರೋದ್ಬಿಟ್ಟು ನೀನು ರಾಮಗೂ ಆ ಹುಡುಗಿಗೂ ಮದುವೆ ಮಾಡ್ಬಿಟ್ಟು ಬಂದಿದ್ಯಾ? ಏನ್ ಹೇಳ್ಬೇಕೆ ನಿನ್ ಬುದ್ಧಿಗೆ?
ಅಮ್ಮ, ಏನಮ್ಮ ಮಾಡ್ಲಿ ನಾನು? ಆ ಹುಡುಗಿ ನನ್ನನ್ನೆಲ್ಲ ಇಷ್ಟಪಟ್ಟಿರೋದು ರಾಮನಂತೆ. ಅದು ಅಲ್ಲದೆ ಅವ್ರ ಮನೆಯವರೆಲ್ಲ ರಾಮನೇ ಇಷ್ಟಪಟ್ಟಿರೋದು. ಅವ್ರ ಚೌಟ್ರಿನಲ್ಲಿ ಎಲ್ಲರ ಮುಂದೆನೋ ಈ ರೀತಿ ಹೇಳಿದಾಗ ನನ್ಗೆ ಎಷ್ಟು ಬೇಜಾರಾಯ್ತು ಗೊತ್ತಾ? ನನ್ನ ಹೃದಯನೇ ಒಡೆದೋದಂಗಾಯ್ತಮ್ಮ. ಆದ್ರೆ ಏನ್ ಮಾಡ್ಲಿ, ಒಂದ್ ಹೆಣ್ಣಿನ ಜೀವನ. ನಾನು ಎದ್ ಬಂದ್ಬಿಡೋದು ಎದ್ ಬಂದ್ಬಿಡ್ಬೋದಿತ್ತು. ಇದ್ರಲ್ಲಿ ತಪ್ಪು ನಮ್ದು ಇದೆ ಅಲ್ವೇನಮ್ಮ?
ಏ ಮುಚ್ಚ ಬಾಯಿ, ಏನೋ ತಪ್ಪಿದೆ ನಮ್ದು? ಅವರು ಕರೆಕ್ಟಾಗಿ ಗಂಡು ಯಾರು ಅಂತ ತಿಳ್ಕೊಬೇಕು. ಅವರು ಏನೇನೋ ತಪ್ಪು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟು ಚೌಟ್ರಿಗೆ ಬಂದ್ಬಿಟ್ಟು ಎಲ್ಲರ ಮುಂದೆ ಹಿಂಗೆ ಅವಮಾನ ಮಾಡೋದು. ಮುಂಚೆನೆ ಹೇಳಿದಿದ್ರೆ ನಮ್ಗೆ ಇಷ್ಟ ಇಲ್ಲ ಅಂತ ಅಂದ್ಬಿಟ್ಟು ನಾವು ಇಷ್ಟೊಂದು ಮುಂದುವರಿತಾನೆ ಇರ್ಲಿಲ್ವಲ್ಲ. ನಮ್ಮ ಸಂಬಂಧಿಕರು ಅಕ್ಕಪಕ್ಕದವರು ಎಲ್ಲರೂ ಚೀತು ಅಂತ ಆಡ್ಕೊಂಡಂಗಾಗೋಯ್ತಲ್ಲ. ಅದು ಅಲ್ಲದೆ ನನ್ನ ವಾರ್ಗಿತಿ ಹೆಂಗೆಲ್ಲ ಅವಮಾನ ಮಾಡಿದ್ಲು ಗೊತ್ತಾ? ಇನ್ ಬಿಡು, ನಿನ್ ಮಗಂಗೆ ಈ ಜನ್ಮದಲ್ಲಿ ಮದುವೆ ಆಗಲ್ಲ ಅಂತ ಹೆಂಗೆ ಏರ್ಸಿದ್ಲು ಗೊತ್ತೇನೋ? ಎಷ್ಟು ಅಂತ ನಾನು ಸಹಿಸ್ಕೊಂಡೆ, ಎಷ್ಟು ಕೊಚ್ಕೊಂಡಿದ್ದೆ ಗೊತ್ತಾ? ಬಂಗಾರದಂತ ಹೆಣ್ಣು ನೋಡಿದ್ದೀನಿ ನನ್ನ ಮಗಂಗೆ ಅಂತ. ಎಲ್ಲ ಎಲ್ಲ ನೀರ್ ಪಾಲಾಗೋಯ್ತು, ನೀರಿನ ಮೇಲೆ ಗುಳ್ಳ ಇದ್ದಂಗೆ.
ಅಮ್ಮ ಸುಮ್ನಿರಮ್ಮ, ಬೇಜಾರ್ ಮಾಡ್ಕೊಂಬಿಡ, ಏನ್ ಮಾಡಕ್ಕಾಗುತ್ತೆ?
ಅಲ್ಲ ಹೋಲಿ ಬಿಡು, ಅವಳಿಲ್ದಿದ್ರೆ ಇನ್ನೊಬ್ಳು. ಅಲ್ಲ, ಆ ರಾಮ ಇನ್ನೆಷ್ಟು ಸ್ವಾರ್ಥ ಇರ್ಬೇಕು ಒಂದು. ನಿನ್ ಮದುವೆ ಮಾಡ್ಕೊಂಡ ತಕ್ಷಣ ಅವ್ನ್ ಮದುವೆ ಮಾಡ್ಕೊಂಬಿಡದ. ನನಗೆ ಗೊತ್ತಿತ್ತು ಅವನ್ ಮನ್ಸಲ್ಲೂ ಆ ಹುಡುಗಿ ಮೇಲೆ ಆಸೆ ಇತ್ತು ಅನ್ಸುತ್ತೆ. ಅದಕ್ಕೆ ಲಡ್ಡು ಬಂದ್ ಬಾಯಿಗೆ ಬಿತ್ತು ಅನ್ನೋ ತರ ಹೂ ಅಂತ ಒಪ್ಕೊಂಡೆ ಬಿಟ್ಟ.
ಥೂ ಅಮ್ಮ, ಏನಮ್ಮ ಎಂತ ಮಾತಾಡ್ತಿದ್ಯಾ? ಇಲ್ಲ ಅಮ್ಮ, ಅವ್ನು ಒಪ್ಕೊಳ್ಳಿಲ್ಲ, ನಾನೇ ಬಲವಂತ ಮಾಡಿ ಒಪ್ಸಿದ್ದು.
ಹ್ಞೂ ಹೇಳೋ, ನಾನ್ ಕಂಡಿಲ್ವಾ? ಹೆಂಗೋ ಮನೆ ಕಡೆ ಅನುಕೂಲವಾಗಿ ಅವಳೆ ಹುಡುಗಿ, ಆ ಹುಡುಗಿನ ಮದುವೆ ಮಾಡ್ಕೊಂಡ್ರೆ ನಾವು ಒಂಚೂರು ಅನುಕೂಲಸ್ರ ಆಗ್ಬೋದು ಅಂತ ನಿನ್ ಫ್ರೆಂಡ್ ರಾಮುದು ಪ್ಲಾನು. ನಂಗೇನ್ ಗೊತ್ತಿಲ್ವಾ?
ಅಮ್ಮ ಏನಾನ ಹೇಳಂತ ಅಲ್ಲೇ ತಿನ್ಬಿಡ ನೀನು.
ತಲೆ ತಿನ್ನೋದಲ್ಲ ಕಣೋ, ಹೆತ್ತೊಟ್ಟೆ ಕಣೋ, ಎಷ್ಟು ಉರಿತಾ ಇದೆ ಗೊತ್ತಾ? ನನ್ ಮಗನ್ ಮದ್ವೆ ಚೌಟ್ರವರೆಗೂ ಬಂದು ನಿಂತೋಯ್ತು ಅಂದ್ರೆ ನನ್ ಮನ್ಸಿಗೆ ಎಷ್ಟು ಬೇಜಾರಾಗ್ಬೇಡ, ನನ್ ಎಷ್ಟು ನೋವು ತಿಂತಿರ್ಬೇಕು ನೀನ್ ಯೋಚನೆ ಮಾಡಿದ್ಯೇನೋ? ಈಗ ನಿಂಗೆ ಮೂವತ್ತೈದು ವರ್ಷ ಕಣೋ. ಅದು ಅಲ್ಲದೆ ಅದು ಇದು ಹಾಳಮಳ ಶಾಂಪುಗಳನ್ನ ಹಾಕೊಂಡು ತಲೆ ಮೇಲಿರೋ ಕೂದಲೆಲ್ಲ ಉದ್ರೋಗವೆ. ಹೊಡ್ಕೊಂಡೆ ನಾನು ಆ ಶಾಂಪುಗಳು ಬಿಡು, ಅವನ್ನ ಸೀಗೆಕಾಯಿ ಹಾಕೊಳ್ಳೋ, ನಮ್ ಕೂದೆಲ್ಲ ಇಲ್ವೇನೋ ಗಟ್ಟಿಗೆ ಅಂತ. ಇಲ್ಲಮ್ಮ ಇದು ಹೊಸ ಶಾಂಪು, ಇದನ್ನ ಹಾಕೊಂಡ್ರೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ ಹಂಗೆ ಹಿಂಗೆ ಅಂತ ಅವ್ರ ಮಾತು ಕೇಳ್ಕೊಂಡು ಈ ಊಟ ಮಾಡ್ಕೊಂಡ್ ಕೂತಿದ್ಯಾ. ಮೂವತ್ತೈದು ವರ್ಷಕ್ಕೆ ಒಳ್ಳೆ ನಲ್ವತ್ತೈದು ವರ್ಷ ತರ ಕಾಣ್ತಿಯಲ್ಲೋ, ಯಾರ ಹೆಣ್ ಕೊಡ್ತಾರೆ ನಿಂಗೆ? ಅದಕ್ಕೆ ಆ ಹುಡುಗಿ ಮನೆಯವರು ರಾಮನ ಗಂಡು ಅನ್ಕೊಂಡಿರೋದು. ಹೋಗಿ ಹಾಳಾಗೋಗ್ಲಿ, ಆ ವಿಕ್ಕಾದ್ರೂ ಹಾಕೋತ್ಯಾ ಎಲ್ಲಾದ್ರೂ ಬರ್ಬೇಕಾದ್ರೆ, ಅದು ಹಾಕೊಳ್ಳಲ್ಲ.
ಅಮ್ಮ, ನನ್ಗೆ ಸುಳ್ಳು ಹೇಳಿ ಮೋಸ ಮಾಡಿ ಮದುವೆ ಮಾಡ್ಕೊಳಕ್ ಇಷ್ಟ ಇಲ್ಲ. ಆಮೇಲೆ ನಾಳೆ ದಿನ ಗೊತ್ತಾಗುತ್ತೆ ನನಗೆ ಕೂದ್ಲಿಲ್ಲ ಅಂತ. ಆಮೇಲೆ ಬಿಟ್ಟು ಹೋದ್ರೆ ಏನಮ್ಮ ಮಾಡೋದು? ಅದಕ್ಕೆ ನಾನು ಹೆಂಗಿದ್ದೀನೋ ನಾನು ಹಂಗೆ ಇರ್ತೀನಿ. ಹಿಂಗೆ ಇಷ್ಟಪಟ್ಟು ಮದುವೆ ಆಗಂಗಿದ್ರೆ ಆಗ್ಬೋದು, ಇಲ್ಲ ಅಂದ್ರೆ ನಾನು ಹಿಂಗೆ ಇದ್ಬಿಡ್ತೀನಮ್ಮ.
ಅಯ್ಯೋ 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 ಪಾಪಿ, ಎಲ್ಲ ರಾಮುಯಿಂದಾನೆ. ಅವ್ನ ಅವತ್ತು ನಿನ್ ಜೊತೆ ಬಂದಿಲ್ಲ ಅಂತಂದಿದ್ರೆ ಆ ಹುಡುಗಿ ಮನೆಯವ್ರು ಯಾಕೆ ಅವನನ್ನ ಗಂಡು ಅನ್ಕೋತಿದ್ರು? ಮತ್ತೆ ಇವತ್ತು ಚೌಟ್ರಿಲಿ ಅವ್ನು ಬಂದಿಲ್ಲ ಅಂತಿದ್ರೆ ಹೆಂಗೋ ಮದ್ವೆ ನಿಂತೋಗುತ್ತಲ್ಲ ಅಂತ ಬೈಕ್ ಆದ್ರೂ ನಿನ್ ಜೊತೆನೆ ಮದ್ವೆ ಆಗ್ತಿತ್ತ ಹುಡುಗಿದು. ಎಲ್ಲ ಹಾಳು ಮಾಡ್ಬಿಟ್ಟ ಪಾಪಿ. ಫ್ರೆಂಡು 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 ಅಂತ ಅನ್ಕೊಂಡು ನಿನ್ ಬೆನ್ನಿಗೆ ಚೂರಿ ಹಾಕ್ಬಿಟ್ನಲ್ಲ ಅವನು.
ಸುಮ್ನಿರಮ್ಮ, ರಾಮ ಆತರ ಅಲ್ಲ. ಅವನು ನನ್ನ ಫ್ರೆಂಡ್ಶಿಪ್ಗೋಸ್ಕರ ಅಮ್ಮ ಈ ಮದ್ವೆ ಮಾಡ್ಕೊಂಡಿದ್ದು. ಅದು ಅಲ್ಲದೆ ನಾನು ಆಣೆ ಮಾಡಿಸ್ಕೊಂಡ್ಬಿಟ್ಟೆ ಅಮ್ಮ, ಮದ್ವೆ ಮಾಡ್ಕೊಳ್ಳೇಬೇಕು ನೀನು ಅಂತ. ಹಂಗಾಗಿ ಅವನು ಒಪ್ಕೊಂಡ. ಅವನಿಗೂ ಕೂಡ ಈ ಮದ್ವೆ ಇಷ್ಟ ಇರ್ಲಿಲ್ಲ.
ಹ್ಞೂ, ನೀನೊಬ್ಬ ಹೇಳ್ಬೇಕಷ್ಟೇ ಅವಳು ಇಷ್ಟ ಇಲ್ಲ ಅವನಿಗೆ ಅಂತ. ಮನಸ್ಸು ತುಂಬಾ ಅವಳೇ ತುಂಬ್ಕೊಂಡಿರ್ತಾನೆ ಇವಾಗ. ಇನ್ನೇನ್ ಮನೆ ಕರ್ಕೊ ಬಂದಿರ್ಬೇಕೇನೋ ಹುಡುಗಿನ. ಇನ್ನು ಏನೇನೆಲ್ಲ ನೋಡ್ಬೇಕು. ಅದು ಅಲ್ಲದೆ ಇದೇ ಊರಿಗೆ ಸೊಸೆಯಾಗಿ ಬಂದೋಳೆ. ನಾಳೆ ದಿನ ನಾನು ಹೆಂಗೋ ತಲೆ ಎತ್ಕೊಂತಿರ್ಲಿ.
ಅಮ್ಮ, ನೀನು ಅವ್ರ ಬಗ್ಗೆ ತಲೆ ಕೆಡಿಸ್ಕೊಂಬಿಡ, ನಿನ್ ಪಾಡಿಗೆ ನೀನ್ ಇದ್ಬಿಡು.
ಹ್ಮ್, ನೀನ್ ಹೇಳ್ತೀಯಪ್ಪ, ನೀನ್ ಹೇಳ್ತೀಯ.
ನಿನ್ಗೇನಪ್ಪ ಗೊತ್ತಾಗ್ಬೇಕು ಹೆತ್ತೋಳ್ ಸಂಕಟ?
ಅ, ಕುಮಾರ, ಓ ರಾಮು, ಬಾ ಬಾ ಒಳಗಡೆ ಬಾ.
ಬಂದ ಬಂದೇ ಬಿಟ್ಟ ಮನೆ ಹಾಳ. ನನ್ನ ಮಗಂಗಿನ್ನು ಏನೇನ್ ಮೋಡಿ ಮಾಡಕ್ ಬಂದಿದ್ದಾನೋ, ಹಂಗಲ್ಲ ಹಿಂಗೆ ಅಂತ ಹೇಳೋದಕ್ಕೆ. ಥೂ, ಮಾನ ಮರ್ಯಾದೆ ಇಲ್ದವನು.
ಬಾರೋ ಬಾರೋ ರಾಮು, ಕುತ್ಕೋ. ಅಮ್ಮ ಕಾಫಿ ತಗೋಬರಮ್ಮ ಎರಡು. ಆ, ಇಲ್ಲ ಕಣೋ, ಪರವಾಗಿಲ್ಲ, ಕುಡ್ಕೊಂಡೆ ಬಂದೆ ಮನೇಲಿ. ಇಲ್ಲ ಪರವಾಗಿಲ್ಲ, ಕುಡಿಯೋ. ಬೇಡ ಕಣೋ ಕುಮಾರ, ಬೇಡ ಬೇಡ. ಕುಮಾರ, ನನಗೆ ಗೊತ್ತು ನಿನ್ ಮನ್ಸಿಗೆ ತುಂಬಾ ಬೇಜಾರಾಗಿದೆ ಅಂತ. ಇರ್ಲಿ ಬಿಡೋ ರಾಮು, ಏನ್ ಮಾಡಕ್ಕಾಗತ್ತೆ. ಹಂಗಲ್ಲ ಕಣೋ, ಹಿಂಗೆಲ್ಲ ಆಗುತ್ತೆ ನಿನ್ ಜೀವನದಲ್ಲಿ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿಜವಾಗ್ಲೂ ನಿನ್ ಮಾತಿಗೆ ಬೆಲೆ ಕೊಟ್ಟು ನಾನು ಆ ಹುಡ್ಗಿನ ಮದ್ವೆ ಮಾಡ್ಕೊಂಡೆ ಕಣೋ. ನಿನ್ ಮನ್ಸಿಗೆ ನೋವಾಗಿದೆ ಅಂತ ನನಗೆ ಗೊತ್ತು, ಯಾಕಂದ್ರೆ ನೀನ್ ಆ ಹುಡ್ಗಿನ ಎಷ್ಟು ಇಷ್ಟಪಟ್ಟಿದೆ ಅಂತ ನನಗೆ ಗೊತ್ತು ಕಣೋ.
ಆಹಾ ಮಳ್ಳ, ಏನ್ ಚೆನ್ನಾಗಿ ನಾಟಕ ಮಾಡ್ತಾನೋ.
ಹೋಗ್ಲಿ ಬಿಡೋ, ಯಾರ್ಯಾರ ಹಣೆಲಿ ಏನೇನ್ ಹಾಕ್ಬೇಕು ಅಂತ ಯಾರಿಗ್ ಗೊತ್ತಿದ್ಯೋ. ನಿನ್ನ ಹಣೆಲಿ ಆ ಹುಡುಗಿ ಹೆಸರು ಬರ್ದಿತ್ತು ಅನ್ಸುತ್ತೆ, ಅದಕ್ಕೆ ಆ ದೇವರು ನಿಮ್ಮಿಬ್ರು ಸೇರ್ಸಿದಾನೆ. ಹೋಗ್ಲಿ ಬಿಡು, ಅದ್ರ ಬಗ್ಗೆ ಇವಾಗ ಮಾತಾಡಿ ಏನು ಪ್ರಯೋಜನ ಇಲ್ಲ. ಮತ್ತೆ ಅವ್ರನ್ನ ಕರ್ಕೊಂಬಂದ್ರ ಮನೆಗೆ? ಹಾ ಹೌದು ಕುಮಾರ, ಕರ್ಕೊಂಬಂದೆ. ಹಾ, ಸುಖದಿಂದ ಬೆಳೆದಿರೋ ಹುಡುಗಿ ನಿಮ್ಮ ಮನೆಗೆ ಅಡ್ಜಸ್ಟ್ ಆಗ ಸ್ವಲ್ಪ ಕಷ್ಟ ಆಗ್ಬೋದೇನೋ. ಹಾಗಂತ ನೀನೇನೋ ತಲೆ ಕೆಡ್ಸ್ಕೊಂಬಿಡ ಕಣೋ, ಅಡ್ಜಸ್ಟ್ ಆಗ್ತಾರೆ, ಆಗ್ಲೇಬೇಕಲ್ವಾ. ಮತ್ತೆ ಏನಾದ್ರೂ ಸಹಾಯ ಬೇಕಂದ್ರೆ ಖಂಡಿತವಾಗ್ಲೂ ಕೇಳು ನೀನು, ಸಂಕೋಚ ಪಟ್ಕೋಬೇಡ. ಹಿಂಗೆಲ್ಲ ಆಯ್ತು ಹೇಗೆ ಕೇಳೋದು ಹೀಗೆಲ್ಲ ಅನ್ಕೊಳ್ಳಬೇಡ ಕಣೋ. ನಾನು ನಿನ್ ಫ್ರೆಂಡು, ನನ್ನ ಮಾತಿಗೆ ಬೆಲೆ ಕೊಟ್ಟು ನೀನು ಆ ಹುಡುಗಿನ ಮದುವೆ ಮಾಡ್ಕೊಂಡಿದ್ಯಾ. ಆ ಹುಡುಗಿನ ಚೆನ್ನಾಗಿ ನೋಡ್ಕೊ. ಏನಾದ್ರೂ ದುಡ್ಡು ಕಾಸಿಂದ ಏನಾದ್ರೂ ಬೇಕಾದ್ರೆ ನನ್ನನ್ನು ಕೇಳೋ. ಕುಮಾರ, ನಿನ್ ಮನ್ಸು ಎಷ್ಟು ಒಳ್ಳೇದು, ನಿನ್ಗೆ ಈ ರೀತಿ ಅನ್ಯಾಯ ಆಗೋಯ್ತಲ್ಲ. ಇಲ್ಲ ಕಣೋ ಕುಮಾರ, ನನ್ನ ಮನ್ಸು ಹೇಳ್ತಾ ಇದೆ ನಿನಗೆ ಯಾರಾದ್ರೂ ಒಂದು ಹುಡುಗಿ ಸಿಕ್ಕಿ ನಿನ್ ಮದುವೆ ಆಗೋವರೆಗೂ ನನ್ನ ಮನ್ಸಿಗೆ ಸಮಾಧಾನ ಇಲ್ಲ ಕಣೋ, ನನ್ನ ಮನ್ಸಿಗೆ ಸಮಾಧಾನ ಇಲ್ಲ. ನಾನು ಈ ಕ್ಷಣಕ್ಕೂ ಆ ಹುಡುಗಿನ ನನ್ನ ಹೆಂಡತಿ ಅಂತ ಒಪ್ಕೊಳಕ್ ಆಗ್ತಾ ಇಲ್ಲ, ಆಗ್ತಾ ಇಲ್ಲ ಕಣೋ. ಆ ಹುಡುಗಿ ಮುಖ ನೋಡ್ದಾಗೆಲ್ಲ ನನಗೆ ನಿನಗಾಗಿರೋ ಮೋಸನೇ ನೆನಪಾಗುತ್ತೆ. ದಯವಿಟ್ಟು ಕ್ಷಮಿಸ್ಬಿಡು ಕುಮಾರ, ಇದರಿಂದ ನಮ್ಮ ಫ್ರೆಂಡ್ಶಿಪ್ಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ಏ ರಾಮು, ಏನೋ ನೀನು ಒಳ್ಳೆ ಹೆಣ್ಮಕ್ಳ ತರ ಸುಮ್ಮನಿರು, ಹಳಬೇಡ ನೀನು. ಆ ಹುಡುಗಿ ಇಷ್ಟ ಇದ್ದಿದ್ದು ನಿಜನೇ, ಹಂಗಂತ ನಾನು ಒಬ್ನೇ ಇಷ್ಟಪಟ್ರೆ ಆಗುತ್ತೇನೋ? ಆ ಹುಡುಗಿಗೂ ಇಷ್ಟ ಇರ್ಬೇಕಲ್ವಾ? ಆ ಹುಡುಗಿ ನಿನ್ನ ಇಷ್ಟಪಟ್ಟಿದ್ದಾಳೆ, ನಿನ್ನನ್ನು ನಂಬ್ಕೊಂಡ್ ಬಂದಿದ್ದಾಳೆ. ಅವಳನ್ನ ಚೆನ್ನಾಗಿ ಖುಷಿಯಿಂದ ನೋಡ್ಕೊಳ್ಳೋದು ನಿನ್ ಧರ್ಮ. ಹೆಂಡತಿ ಅಂತ ಒಪ್ಕೊಳಕ್ಕಾಗಲ್ಲ ಅಂತ ಹೇಳ್ತಿದ್ಯಲ್ಲೋ, ಏನೋ ನೀನು ಬುದ್ಧಿ ಇಲ್ದಿರೋ ತರ ಮಾತಾಡ್ತೀಯಾ? ನನಗೆ ಸ್ವಲ್ಪ ಬೇಜಾರ ಇರ್ಬೋದು, ಹಾಗಂತ ನಾನು ಆ ಹುಡುಗಿನ ತುಂಬಾ ವರ್ಷದಿಂದ ಲವ್ ಮಾಡ್ತಿದ್ದೀನಿ, ಇವಾಗ ಯಾರಿಗೋ ಹೆಂಡತಿ ಆಗ್ಬಿಟ್ಟಿದ್ದಾಳೆ ಆ ಥರ ಎಲ್ಲ ಸೀನೇ ಇಲ್ಲ. ಏನೋ ಮಾಮೂಲಿ ಹೆಣ್ಣೋಡ ಶಾಸ್ತ್ರದಲ್ಲಿ ನೋಡಿದ್ದು, ನೋಡಿ ಇಷ್ಟ ಆಗಿತ್ತು. ನಮ್ದೇನ್ ಮಾತಿಲ್ಲ, ಕತೆ ಇಲ್ಲ, ಮೀಟಿಲ್ಲ, ಅಷ್ಟೊಂದು ತಲೆ ಕೆಡ್ಸ್ಕೊಳ್ಳೋದಕ್ಕೆ. ನೀನು ಮದ್ವೆ ಆಗಿದ್ಯಾ ಹೊಸ್ದಾಗಿ, ಆರಾಮ ಖುಷಿಯಾಗಿರು. ನನ್ನ ಹಣೆಯಲ್ಲಿ ಯಾರ ಹೆಸರು ಇದೆಯೋ ಸಿಗ್ತಾರೆ. ಹಂಗಲ್ಲ ಕಣೋ ಕುಮಾರ, ನನಗೆ ಹೆಂಗ್ ಹೇಳ್ಬೇಕು ಅಂತ ಅರ್ಥ ಆಗ್ತಿಲ್ಲ ಕಣೋ. ಏನು ಹೇಳ್ಬೇಡ ನೀನು, ನಾನು ಹೇಳಿದ್ನಲ್ಲ, ಏನಾದ್ರೂ ಸಹಾಯ ಬೇಕಾದ್ರೆ ನನ್ನನ್ನು ಕೇಳು. ಯಾರು ಏನಾದ್ರೂ ತಲೆ ಕೆಡಿಸ್ಕೊಂಬೇಡ. ನೀನ್ ಇವಾಗ ಮದುವೆ ಮಾಡ್ಕೊಂಡಿದ್ಯಾ, ಇಷ್ಟು ದಿನ ನಿನ್ ತಂಗಿದೊಂದೇ ಜವಾಬ್ದಾರಿ ಇತ್ತು ಕಣೋ ನಿನ್ಗೆ. ಇವಾಗ ಇಬ್ರು ಜವಾಬ್ದಾರಿ ನಿನಗೆ, ಇಬ್ರು ನಿನ್ ಕಣ್ಗಳಿದ್ದಂಗೆ. ಒಂದ್ ಕಣ್ಣಲ್ಲಿ ನೀರ್ ಬಂದ್ರೆ ಇನ್ನೊಂದ್ ಕಣ್ಣಲ್ಲೂ ನೀರ್ ಬರುತ್ತೆ, ಮರಿಬೇಡ ನೀನು. ಅವ್ರಿಬ್ರನ್ನ ಚೆನ್ನಾಗಿ ನೋಡ್ಕೊ. ಇನ್ನ ಆದಷ್ಟು ಬೇಗ ನಿನ್ ತಂಗಿ ಕಾವೇರಿಗೆ ಮದುವೆ ಮಾಡ್ಬೇಕು. ಹಾ ಹಾ ಕಣೋ, ನನಗ್ ನೆನ್ಪಿದೆ.
ಹಾ ಸಾಕ್ ನಿಲ್ಸಪ್ಪ ರಾಮ.
ಅಲ್ಲ, ಎಷ್ಟು ಅಂತ ನಾಟಕ ಮಾಡ್ತೀಯ ನೀನು? ನಿಜ ಹೇಳು, ನಿನ್ ಮನ್ಸಲ್ಲ ಹುಡುಗಿ ಮೇಲೆ ಪ್ರೀತಿ ಇತ್ತೋ ಇಲ್ವೋ?
ಅಮ್ಮ, ನೀನ್ ಸುಮ್ಮನಿರಮ್ಮ, ಏನಂತ ಮಾತಾಡ್ತಿದ್ಯಾ ನೀನು?
ಹೇ ಕುಮಾರ, ನೀನ್ ಸುಮ್ನಿರ, ನನ್ಗೆ ಮಾತಾಡ್ತಿರೋದು ಅವನ ಜೊತೆ.
ಇಲ್ಲ ಅಮ್ಮ, ಖಂಡಿತವಾಗ್ಲೂ ಇಲ್ಲ. ನನ್ಗೆ ಆ ಹುಡುಗಿ ಮೇಲೆ ಆ ರೀತಿಯೆಲ್ಲ ಭಾವನೆ ಕೂಡ ಇರ್ಲಿಲ್ಲ.
ಹಾ, ಸಿಂಪತಿ ಕಿಟ್ಟಿಸ್ಕೊಳಕ್ಕೆ ಹೀಗೆಲ್ಲ ಹೇಳ್ತಾರೆ. ಅದೇನೇನ್ ಮೋಡಿ ಮಾಡಿದ್ದ ಹುಡುಗಿಗೆ. ಸುಮ್ ಸುಮ್ನೆ ಹೆಣ್ಮಕ್ಳು ಹಂಗೆಲ್ಲ ಇನ್ನೊಬ್ರನ್ನ ಒಪ್ಕೊಳ್ಳೋದಿಲ್ಲ ಕಣೋ. ಆ ಹುಡುಗಿ ನಿನ್ನ ನೋಡಿದ ತಕ್ಷಣ ಒಪ್ಕೊಂಡಿದ್ದಾಳೆ ಅಂತ ಅಂದ್ರೆ ಏನೋ ಮೋಡಿ ಮಾಡಿದ್ಯಾ ನೀನು. ಯಾರಿಗೊತ್ತು, ಅವತ್ ಬೇರೆ ಗಾಡಿನಲ್ಲಿ ಕಬ್ಬು ಬೇರೆ ತಗೊಂಡೋಗ್ ಕೊಟ್ಟಂತೆ, ಅವಾಗ್ಲೇ ಏನೋ ಮಾಡಿರ್ತೀಯ ನೀನು.
ಅಯ್ಯೋ ಛೇ ಛೇ, ಇಲ್ಲ ಅಮ್ಮ, ನನ್ನ ಬಗ್ಗೆ ಹಾಗೆಲ್ಲ ತಪ್ಪು ತಿಳ್ಕೊಬೇಡಿ ನೀವು. ಅವತ್ತು ಕುಮಾರ ಹೇಳಿದ್ದಕ್ಕಷ್ಟೇ ಅವ್ರ ಮನೆಗೆ ಹೋಗಿದ್ದು. ಅದು ನನ್ನ ಮನೆ ಒಳಗಡೆ ಕೂಡ ಹೋಗ್ಲಿಲ್ಲ, ಅವ್ರು ಹೊರಗಡೆನೇ ಇದ್ರು. ಆ ಹುಡುಗಿ ಒಂದೇ ಇರ್ಲಿಲ್ಲ, ಅವ್ರ ಅಮ್ಮ ಕೂಡ ಇದ್ರು. ಅವ್ರ ಅಮ್ಮ ಏನೋ ಇದ್ದಾಗ್ಲೇನೆ ನನ್ ಕಬ್ಬು ಕೊಟ್ಬಿಟ್ಟು ಅಲ್ಲಿ ಒಂದು ಐದು ನಿಮಿಷ ಕೂಡ ಇರ್ಲಿಲ್ಲ, ನಾನು ಹೊರಟು ಬಂದ್ಬಿಟ್ಟೆ.
ಹಾ, ನೀನ್ ಹೇಳಿದೆಲ್ಲ ನಂಬ್ಲೇಬೇಕಲ್ಲ, ನಾವ್ ಯಾರು ಕಣ್ಣಾರೆ ನೋಡಿಲ್ವಲ್ಲ ಅದನ್ನೆಲ್ಲ. ಹೋಗು ಹೋಗು, ನೀನೆಲ್ಲ ಉದ್ಧಾರ ಆಗ್ತೀಯ. ಅಲ್ಲ, ಫ್ರೆಂಡ್ಗೆ ಮೋಸ ಮಾಡಿರೋಣ ಮದುವೆ ಮಾಡ್ಕೊಂಡಿರೋ ನೀನು, ಅದನ್ನೇನ್ ದೊಡ್ಡ ಸಾಧನೆ ಅನ್ಕೋಬೇಡ ನೀನು. ಮೇಲೊಬ್ಬ ದೇವ್ರು ಇರ್ತಾನೆ, ನೋಡ್ತಿರ್ತಾನೆ. ಅಲ್ಲ, ಎಷ್ಟೊಂದೆಲ್ಲ ಸಹಾಯ ಮಾಡಿದ ನನ್ನ ಮಗ ನಿನಗೆ. ಈಗಲೂ ಕೂಡ ಈ ಕ್ಷಣಕ್ಕೂ ಕೂಡ ಏನಾದ್ರು ಸಹಾಯ ಬೇಕಾದ್ರೆ ಕೇಳೋ ಅಂತ ಬಾಯ್ಬಿಟ್ಟು ಹೇಳ್ತಾ ಇದ್ದಾನೆ. ಅಂತ ಫ್ರೆಂಡ್ಗೆ ಇಂಥ ಅನ್ಯಾಯ ಮಾಡ್ಬೋದಾ ನೀನು?
ಅಮ್ಮ, ಹಿಂಗೆಲ್ಲ ಮಾತಾಡ್ಬೇಡಿ ಅಮ್ಮ. ನನಗೂ ಏನೋ ಆ ಹುಡುಗಿ ಇಷ್ಟ ಇರ್ಲಿಲ್ಲ, ಇವನು ಹೇಳ್ದಂತ ಮದುವೆ ಮಾಡ್ಕೊಂಡೆ ಅಷ್ಟೇ.
ಹಾ ಹಾ ನೋಡ್ತೀನಿ ನೋಡ್ತೀನಿ, ಗೊತ್ತಾಗುತ್ತೆ ಮುಂದೆ. ಜಿಂಗ್ಜಾಂಗ್ ಅಂತ ಊರ್ ಸುತ್ತೀರಲ್ಲ ಕೈ ಕೈ ಇಟ್ಕೊಂಡು, ಆಗ ಗೊತ್ತಾಗುತ್ತೆ ನನಗೆ ಮನ್ಸಲ್ಲಿ ಎಂತ ದುರುದ್ದೇಶ ಇತ್ತು ಅಂತ.
ಏ ರಾಮು, ರಾಮು ನಿಂತ್ಕೊಳ್ಳು. ಅಮ್ಮ, ಏನಮ್ಮ ನೀನು ಎಂತ ಕೆಲಸ ಮಾಡ್ಬಿಟ್ಟೆ? ಅವ್ನ ಮನ್ಸಿಗೆ ಅಷ್ಟೊಂದ ಬೇಜಾರ್ ಮಾಡೋದು?
ಏ ಸಾಕ್ ಸುಮ್ನಿರೋ, ಅವ್ನು ಮಾಡಿರೋಂಥ ಮೋಸ ಕಣ್ಮುಂದೆ ಹಾಗೆ ಎದ್ದು ಕಾಣಿಸ್ತಿದೆ. ಎಷ್ಟು ನಾಟಕ ಮಾಡ್ತಾನಪ್ಪ, ಕಣ್ಣೀರ್ ಬೇರೆ ಹಾಕ್ತಾನೆ ಹೆಣ್ಮಕ್ಳ ತರ. ಒಂದ್ ಗಾದೆ ಇದೆ ತಿಳ್ಕೊ, ನಗೋ ಹೆಂಗಸ್ರು ನಂಬಾರ್ದು, ಅಳೋ ಗಂಡಸ್ರು ನಂಬಾರ್ದು ಅಂತ. ಅರ್ಥ ಮಾಡ್ಕೊ ನೀನು.
ಛೇ, ಇನ್ನು ನಮ್ಮಮ್ಮಂಗೆ ಅದ್ ಯಾವಾಗ ಬುದ್ಧಿ ಬರುತ್ತೋ. ಪಾಪ ರಾಮು ಹೊಸ್ದಾಗ್ ಮದ್ವೆ ಆಗಿದ್ದಾನೆ, ಎಷ್ಟು ಬೇಜಾರ್ ಮಾಡ್ಕೋತಾನೋ ಏನೋ. ಕಣ್ಣೀರ್ ಬೇರೆ ಹಾಕ್ತಾ ಹೋದ. ನಾಳೆ ನಾನೇ ಅವ್ನ ಮನೆ ಹತ್ರ ಹೋಗ್ತೀನಿ, ಅವನಿಗೆ ಸಮಾಧಾನ ಮಾಡ್ತೀನಿ.